ಫ್ರೆಂಡ್ಸ್, ಬದನೆಕಾಯಿ ಗೊಜ್ಜು ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ನೋಡಿ, ಬದನೆಕಾಯಿ ಗೊಜ್ಜು ಎಷ್ಟು ಚೆನ್ನಾಗಿದೆ. ಬದನೆಕಾಯಿ ಗೊಜ್ಜು, ಬದನೆಕಾಯಿ ಟೊಮೊಟೊ ಇದ್ದರೆ ಸಾಕು, ಈ ಥರ ರುಚಿಯಾದ ಗೊಜ್ಜು, ಬಾಯಿ ಚಪ್ಪರಿಸ್ಕೊಂಡು ತಿನ್ನೋಂಥ ಗೊಜ್ಜು ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಫ್ರೆಂಡ್ಸ್, ಬದನೆಕಾಯಿ ಗೊಜ್ಜು ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿರಿ. ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಈ ಥರ ಗುಂಡು ಬದನೆಕಾಯಿ ಆಗಬೇಕು. ಈ ಥರ ಗುಂಡು ಬದನೆಕಾಯಿ ಎಳೆಯದಾಗಿದ್ದರೆ ತುಂಬ ಟೇಸ್ಟಾಗಿರುತ್ತೆ. ಇನ್ನೂ ಇದು ಸ್ವಲ್ಪ ಬಲ್ತಿದೆ, ಇನ್ನೂ ಎಳ್ಸಾಗಿದ್ರೆ ಇನ್ನೂ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಇದು ಆರಾಮಾಗಿ ನೋಡಿ, 2 5 ಬದನೆಕಾಯಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, 2 ಟೊಮೊಟೊ ತೊಗೊಂಡಿದ್ದೀನಿ, 1 ಆಲೂಗಡ್ಡೆ ತೊಗೊಂಡಿದ್ದೀನಿ, ಮೆಣಸಿನ್ಕಾಯಿ ಖಾರಕ್ಕೆ ತೊಗೊಂಡಿದ್ದೀನಿ. ಆಮೇಲೆ ಒಂದು ಬಟ್ಲಲ್ಲಿ ನೀರಿಟ್ಕೊಂಡು ಉಪ್ಪಾಕಿ ಉಪ್ಪಲ್ಲಿ ಕಲಸಿಟ್ಕೊಳ್ಳೋಣ ಫ್ರೆಂಡ್ಸ್. ಯಾಕೆಂದರೆ ಬದನೆಕಾಯಿ ಕಸರೆ ಬಿಟ್ಕೊಂಡ್ಬಿಡುತ್ತೆ, ಕಪ್ಪಾಗ್ಬಿಡುತ್ತೆ. ಆ ಕಪ್ಪಾಗದೇ ಇರೋ ಥರ ನೋಡ್ಕೋಬೇಕಲ್ವ, ಹಾಗಾಗಿ ಇದು ನೀರು ಹಾಕಿ ಇಡೋಣ. ನೀರೊಳಗಡೆ ಹಾಕೋದು, ಕಟ್ ಮಾಡಿ ಬದನೆಕಾಯಿ ನೀರು ಉಪ್ಪು ನೀರಲ್ಲಿ ಹಾಕಬೇಕು. ಇವಾಗ ಈರುಳ್ಳಿನೂ ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ. ಎಲ್ಲನೂ ಕಟ್ ಮಾಡಿ ಇಟ್ಕೊಳ್ಳೋಣ. ಬದನೆ ಟೊಮೊಟೊ ತೊಳ್ಕೊಂಡು ಇದು ಮಾಡೋಣ. ಸರಿ, ಇದು ಮಾಡಿಕೊಂಡು ಎಲ್ಲ ಈರುಳ್ಳಿ ತೊಳೆದು ಇಟ್ಕೊಂಡಿದ್ದೀನಿ.
ಈರುಳ್ಳಿನ ಹೆಚ್ಚಿಟ್ಕೊಳ್ಳೋಣ.
ಅರ್ಧ ಈರುಳ್ಳಿ ಕಟ್ ಮಾಡಿ ಒಂದು ಅರ್ಧ ಇದು ಒಂದು ಈರುಳ್ಳಿ ಸಾಕು ಫ್ರೆಂಡ್ಸ್.
ತೊಳೆದಿಟ್ಕೊಂಡಿದ್ದೀನಿ ಈರುಳ್ಳಿ ಎಲ್ಲನೂ.
ಇದಕ್ಕೆ ಜಾಸ್ತಿ ಏನು ಈರುಳ್ಳಿ ಬೇಕಾಗಿಲ್ಲ. ಸಣ್ಣ ಈರುಳ್ಳಿ ಆದರೆ ತುಂಬ ಸಾಂಬಾರು ಈರುಳ್ಳಿ ಅಂತಲ್ಲ, ಆ ಈರುಳ್ಳಿ ಆದರೆ ಚೆನ್ನಾಗಿರುತ್ತೆ. ಅದು ಇರಲಿಲ್ಲ, ಅದಕ್ಕೆ ಇದು ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಈರುಳ್ಳಿ ಮೀಡಿಯಮ್ ಸೈಜ್ ಒಂದು ಈರುಳ್ಳಿ.
ಒಗ್ಗರಣೆಗೆ ಅರ್ಧ ಇಟ್ಕೊತೀನಿ.
ಒಂದು ಈರುಳ್ಳಿನಲ್ಲಿ ಒಂದು ಅರ್ಧ ಎತ್ತಿ ಒಗ್ಗರಣೆಗೆ ಇಟ್ಕೊತೀನಿ. ಒಂದು ಕಾಲು ಭಾಗ ಎತ್ತಿ ಒಗ್ಗರಣೆಗೆ ಇಟ್ಕೊಂಡು ಇನ್ನು ಉಳಿದಿದ್ದು ಬೇಯಕ್ಕೆ ಹಾಕ್ಕೊತೀನಿ. ಕುಕ್ಕರಲ್ಲಿ ಬೇಯಕ್ಕೆ ತಗೊಳ್ಳೋಣ. ಕುಕ್ಕರಲ್ಲಿ ನೀರಿಟ್ಕೊಂಡು ಎಲ್ಲ ಬೇಯಕ್ಕೆ ಹಾಕ್ಕೊಳ್ಳೋಣ. ಬೇಯೋ ಪಾತ್ರೆಯಲ್ಲಿ, ಕುಕ್ಕರಲ್ಲಿ ಬೇಯಿಸ್ತೀನಲ್ಲ, ಆ ಪಾತ್ರೆಗೆ ಎಲ್ಲನೂ ತೊಳೆದಿರೋ ಕಟ್ ಮಾಡೋದೆಲ್ಲ ಹಾಕೋಣ. ನೀರು ಹಾಕಿ ಅದ್ರಲ್ಲಿ ಹಾಕಬೇಕು. ನೀರು ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಹಾಕ್ಕೋಬೇಕು ಕುಕ್ಕರ್ ಬೇಯೋಕ್ಕೆ. ಸರಿ, ಅದಾದಮೇಲೆ ಟೊಮೊಟೊ ಕಟ್ ಮಾಡಿ ಹಾಕ್ಕೊಳ್ಳೋಣ. ಬದನೆಕಾಯಿ ಹಾಕಿದ್ದೀನಿ, ಟೊಮೊಟೊ, ಈರುಳ್ಳಿ ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿರ್ತೀನಿ ಇದಕ್ಕೆ. ಆಮೇಲೆ ಟೊಮೊಟೊ ಕಟ್ ಮಾಡಿಕೊಂಡು ಹಾಕೋದು ಫ್ರೆಂಡ್ಸ್. ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್, ಮಾಡಿ ಎಲ್ಲರೂ. ಇದು ತುಂಬ ಈಸಿಯಾಗಿ ಆಗೋಗುತ್ತೆ. ನೀವು ಒನ್ ಟೈಮ್ ಟೇಸ್ಟ್ ಮಾಡಿದ್ರೆ ಇದನ್ನು ಖಂಡಿತ ಪದೇ ಪದೇ ಮಾಡ್ಕೊಂಡು ತಿಂತೀರಾ, ನಿಜವಾಗ್ಲೂ ಅಷ್ಟು ಟೇಸ್ಟಾಗಿರುತ್ತೆ. ತುಂಬ ಸುಲಭವಾಗಿ, ಬೇಳೆ ಬೇಡ ಏನು ಬೇಡ, ಆರಾಮಾಗಿ ಈಸಿಯಾಗಿ ಮಾಡ್ಕೊಂಡು ತಿನ್ಬೋದು. ಆರಾಮ ಬೇಗ ಆಗೋಗುತ್ತೆ. ಮುದ್ದೆಗಂತೂ ತುಂಬ ಟೇಸ್ಟಾಗಿರುತ್ತೆ. ಮುದ್ದೆಗೂ ಆಗುತ್ತೆ, ಚಪಾತಿಗೆ ಗಟ್ಟಿಯಾಗಿ ಮಾಡಿಕೊಂಡ್ರೆ. ಇದು ಸುಟ್ಬಿಟ್ಟು ಮಾಡ್ತಾರೆ, ಆವಿನಲ್ಲಿ ಬೇಯಿಸಿ ಮಾಡ್ತಾರೆ. ನಾನಿವತ್ತು ನೀರಲ್ಲಿ ಬೇಯಿಸಿ ಮಾಡೋದನ್ನು ಹೇಳ್ಕೊಡ್ತಾಯಿದ್ದೀನಿ. ಸುಟ್ಟಿರೋದು ಮತ್ತು ಆವಿನಲ್ಲಿ ಬೇಯಿಸಿರೋದು ಇನ್ನೊಂದು ದಿನ ತೋರಿಸ್ತೀನಿ ಫ್ರೆಂಡ್ಸ್ ನಾನು. ಸರಿ, ಇವಾಗ ಟೊಮೊಟೊ ಎಲ್ಲ ಹಾಕ್ಕೊಂಡಿದ್ದಾಯಿತು. ಈಗ ನಾನು ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಳ್ಳೋಣ. ಅದನ್ನು ಸ್ವಲ್ಪ ನಾವು ಜಜ್ಜಕ್ಕೆ ಕುಟಾಣಿ ತೊಗೊಂಡು ಕುಟಾಣಿನಲ್ಲಿ ಜಜ್ಜಕ್ಕೆ ಹಾಕ್ಕೊಬೇಕು ಫ್ರೆಂಡ್ಸ್. ಅದು ಜಜ್ಜಿದ್ರೆ ತುಂಬ ಟೇಸ್ಟ್, ಜಜ್ಜಿಬಿಟ್ಟು ಹಾಕಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಇದಕ್ಕೆ ಬೇಯಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಬೇಯೋದ್ರೊಳಗಡೆ ಸ್ವಲ್ಪ ಕೊತ್ತಂಬರಿ, ಅದನ್ನು ಲಿಡ್ ಮುಚ್ಚಿಬಿಟ್ಟು ಕ್ಯಾಪ್ ಹಾಕ್ಬಿಟ್ಟು ಉಪ್ಪು ಹಾಕೋಣ ಸ್ವಲ್ಪ. ಮೊದಲೇನು ಹಾಕಿರಲಿಲ್ಲ, ನೆನ್ಸಕ್ಕೆ ಹಾಕಿದೆ. ಇವಾಗ ಉಪ್ಪನ್ನು ಸ್ವಲ್ಪ ಹಾಕೋಣ ಬೇಯೋಕ್ಕೆ. ಬೇಯಕ್ಕೆ ಉಪ್ಪು ಹಾಕಿ ಕ್ಯಾಪ್ ಮುಚ್ಚಿಬಿಟ್ಟು ಒಂದು ವಿಸಲ್ ಕೂಗಿಸ್ಕೊಂಬರೋಣ ಫ್ರೆಂಡ್ಸ್. ಇದು ಒಂದು ವಿಸಲ್ ಕೂಗಿಸ್ಕೊಂಡು ಬಂದಮೇಲೆ ಇದು ಅಷ್ಟರೊಳಗಡೆ ನಾವು ಆ ವಿಸಲ್ ಹಾಕೋವರೆಗೂ ನಾವು ಕುಟಾಣಿಯಲ್ಲಿ ಜಜ್ಕೊಳ್ಳೋಣ ಬನ್ನಿರಿ. ಕೊತ್ತಂಬರಿ ಸೊಪ್ಪು, ಒಂದೆರಡು ಬೆಳ್ಳುಳ್ಳಿ ಎಸಳು, ಮತ್ತು ಒಂದು ಸ್ವಲ್ಪ ಜೀರಿಗೆ, 1.5 ಸ್ಪೂನ್ ಜೀರಿಗೆ, ಒಂದು ಚಿಕ್ಕ ಸ್ಪೂನಲ್ಲಿ 2 ಸ್ಪೂನ್ ಜೀರಿಗೆ, ಮತ್ತು ಕಾಳು ಮೆಣಸು ಒಂದು 4-5 ಕಾಳು ಮೆಣಸು ಹಾಕೋಣ. ಎಲ್ಲಕ್ಕೂ ಕಾಳು ಮೆಣಸು ಬಳಸೋದು ಒಳ್ಳೆಯದು ಫ್ರೆಂಡ್ಸ್. ಕಫ ಕರಗಿಸುತ್ತೆ, ತುಂಬ ಒಳ್ಳೆಯದು. ತುಂಬಾ ಮೆಣಸು ನಾವೆಲ್ಲ ಊಟದಲ್ಲೂ ತೊಗೊಳ್ಳೋದು ತುಂಬ ಒಳ್ಳೆಯದು ಫ್ರೆಂಡ್ಸ್. ಅದಕ್ಕೆ ನಾನು ಪ್ರತಿಯೊಂದಕ್ಕೂ ಬಳಸ್ತೀನಿ ಮೆಣಸು. ಯಾವುದೇ ಜ್ಯೂಸ್ ಮಾಡಲಿ ಕಾಳು ಮೆಣಸು ಹಾಕ್ತೀನಿ. ಆಮೇಲೆ ಪ್ರತಿಯೊಂದು ಇದಕ್ಕೂ ಸ್ವಲ್ಪ ಸ್ವಲ್ಪ ಒಗ್ಗರಣೆಗಳಿಗೆಲ್ಲ ಹಾಕ್ತಾಯಿರ್ತೀನಿ ನಾನು. ಯಾಕೆಂದರೆ ಎಲ್ಲೆಲ್ಲಿ ಬಳ್ಸೋಕೆ ಸಾಧ್ಯ ಆಗುತ್ತೋ ಅದೆಲ್ಲ ಎಲ್ಲ ಕಡೆ ನಾನು ಪೆಪ್ಪರ್ ಹಾಕ್ತೀನಿ. ಇದರಲ್ಲಿ ಕುಟ್ಕೊಂಡು ಹಾಕಿದ್ರೆ ತುಂಬಾ ಅದು ಬೆಂದ ಮೇಲೆ ಅದು ಮಸಿ ತಿನ್ನಲ್ವಲ್ಲ, ಚೆನ್ನಾಗಿ ಕಿವುಚಿ ಅದು ಅದರೊಳಗಡೆ ಹಾಕ್ಬೇಕು ಫ್ರೆಂಡ್ಸ್. ಇದು ಚೆನ್ನಾಗಿ ಕುಟ್ಕೊಂಡು ಬಂದು ಮತ್ತು ನುಣ್ಣಗೆ ಕುಟ್ಕೊಂಡು ಕುಟಾಣಿಯಲ್ಲಿ ಕುಟ್ಟಿ ಹಾಕಿದ್ರೆ ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು ಮತ್ತು ಅದು ಹಾಕಿ ಕುಟ್ತಾ ಇರೋದು ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅದು. ನೋಡಿ, ಅದನ್ನು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ಳೋಣ ಅದು ಬೇಯೋಷ್ಟ್ರೊಳಗಡೆ. ಇದು ಬೇಯೋಷ್ಟ್ರೊಳಗಡೆ ಕೊತ್ತಂಬರಿ ಸೊಪ್ಪು, ಜೀರಿಗೆ ಇದೆಲ್ಲ ಹಾಕಿ ಕೊಟ್ಟಿದ್ದೀನಿ ನಾನು. ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕಿ ಕೊಟ್ಟಿದ್ದೀನಲ್ಲ, ಅದನ್ನು ತಗೊಂಡು ಒಂದು ಪ್ಲೇಟ್ಗೆ ಹಾಕಿ ಇಟ್ಕೊಳ್ಳೋಣ. ಮತ್ತು ನೆಕ್ಸ್ಟ್ ಇದಾದಮೇಲೆ ಒಗ್ಗರಣೆಗೆಲ್ಲ ಇದು ಬೆಂದಿದೆಯಾ ನೋಡ್ಕೊಂಬರೋಣ. ಇದೆಲ್ಲ ಚೆನ್ನಾಗಿ ನೋಡಿರಿ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆ ನೋಡ್ತಾ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೀವು ಮಾಡ್ಕೊಂಡು ತಿನ್ನಿ, ಬೇರೆಯವ್ರಿಗೂ ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ನೋಡಿ ಇಷ್ಟು ಚೆನ್ನಾಗಿ ಈ ಅದಕ್ಕೆ ನಾವು ಕುಟ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಒಳಕಲ್ಲಲ್ಲಿ ಕುಟಾಣಿಲಿ ಕುಟ್ಕೊಂಡು ಇದು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದನ್ನು ನಾವು ಬೆಂದಿರುತ್ತಲ್ಲ ತರಕಾರಿ, ಇದರೊಳಗಡೆ ಹಾಕೋಣ. ನೋಡಿ, ಮಸಿತೀವಲ್ಲ, ಮಸಿಯೋ ಟೈಮಲ್ಲಿ ಅದನ್ನು ಚೆನ್ನಾಗಿ ನೋಡಿರಿ ವಿಸ್ಕರ್ ತೊಗೊಂಡು ಚೆನ್ನಾಗಿ ತಿರುಗಿಸಿದ್ರೆ ಬೆಂದಿರುತ್ತಲ್ಲ ಚೆನ್ನಾಗಿ ಇದು ಇದು ಪೇಸ್ಟ್ ಥರ ಆಗೋಗುತ್ತೆ. ನೋಡಿರಿ, ಇವಾಗ ಮಸಿಯೋ ಟೈಮಲ್ಲಿ ನಾವು ಕುಟ್ಟಿರೋದನ್ನು ಹಾಕ್ಕೊಳ್ಳೋಣ. ಕುಟ್ಟಿರೋದು ಹಾಕ್ಕೊಂಡು ಚೆನ್ನಾಗಿ ಮಸಿಯೋಣ. ಅದನ್ನು ಸೇರಿಸ್ಕೊಂಡು ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಇದು ಮಾಡ್ಕೊಂಡು ತಿನ್ನಿ, ಯಾಕೆಂದರೆ ನಾವು ತುಂಬ ಆರೋಗ್ಯಕ್ಕೂ ಒಳ್ಳೇದಿದು. ನಾವು ತುಂಬ ಟೈಮು ತೊಗೊಳ್ಳಲ್ಲ, ಬೇಗನೂ ಆಗುತ್ತೆ. ತುಂಬ ಏನು ಬದನೆಕಾಯಿ ಟೊಮೊಟೊ ಇದ್ದರೆ ಸಾಕು, ಎರಡಿದ್ದರೆ ಸಾಕು, ಮಾಡ್ಕೊಬೋದು ಆರಾಮ್ಸೆ. ನೀವೇನು ಬೇರೆ ಎಕ್ಸ್ಟ್ರಾ ಏನು ಬೇಕಾಗಿಲ್ಲ, ಅದಷ್ಟೇ ಹಾಕಿದ್ರು ಸಾಕು. ಒಗ್ಗರಣೆ ಹಾಕ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಒಗ್ಗರಣೆಗೆ.
ಒಗ್ಗರಣೆ ಹಾಕಿ ಸಾಸಿವೆ ಹಾಕೋಣ ಈಗ. ನೋಡಿ, ಒಗ್ಗರಣೆಗೆ ಇಷ್ಟೆಲ್ಲ ಐಟಮ್ಸ್ ಬೇಕು. ಜೀರಿಗೆ, ಸಾಸಿವೆ, ಹಿಂಗು, ಕರಿಬೇವು ಎಲ್ಲ ಬೇಕು. ಕರಿಬೇವು, ಈರುಳ್ಳಿ, ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಸಾಸಿವೆ ಸಿಡಿಲ್ತಾ ಇದೆ. ಸಾಸಿವೆ ಸಿಡ್ಲಿದಾದಮೇಲೆ ಒಂದು ಸ್ವಲ್ಪ ಹಿಂಗು, ಜೀರಿಗೆ, ಆಮೇಲೆ ಹಿಂಗು ಹಾಕ್ಕೊಂಡೆ. ಆಮೇಲೆ ಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು ಮೂರು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ನೋಡಿ, ಇದಿಷ್ಟೇ ಇದೇ ಇಷ್ಟೇ ಒಗ್ಗರಣೆ ಬೇಕಾಗಿರೋದು ನಮಗೆ. ಇಷ್ಟು ಒಗ್ಗರಣೆ ಹಾಕ್ಕೊಂಡು ಇದು ಕಿವುಚಿರೋದು ತಣ್ಣಗಾದ್ಮೇಲೆ ಕಿವುಚಿರೋದಾದ ಒಗ್ಗರಣೆಗೆ ಹಾಕಿದ್ರೆ, ಚೆನ್ನಾಗಿ ಕಿವುಚ್ಬಿಟ್ಟು ಕಿವುಚಿರೋದನ್ನ ಒಗ್ಗರಣೆಗೆ ಹಾಕಿದ್ರೆ ಮುಗೀತು. ಇಷ್ಟೇ ತಿನ್ಕೋಬೋದು ಫ್ರೆಂಡ್ಸ್. ಇಲ್ಲಾಂದರೆ ಒಂದು ಕುದಿ ಕುದಿಸ್ಕೊಂಡ್ರು ಒಳ್ಳೆಯದೇ. ಇಲ್ಲಾಂದರೆ ಇನ್ನೂ ಟೇಸ್ಟ್ ಇದೇ ಬೇರೆ ಟೇಸ್ಟ್ ಇರುತ್ತೆ ಹಾಗೆ ತಿಂದರೆ. ಹಿಂಗೆ ತುಂಬ ಯಾಕಂದರೆ ಇದೆಲ್ಲ ಜಜ್ಜಿ ಹಾಕಿರ್ತೀವಲ್ಲ ಹಸಿದೇನೆ, ಅದು ಹಸಿ ಹಸಿಯಾಗಿ ತಿಂದರೆ ಅದೊಂಥರ ಫ್ಲೇವರು. ಓಕೆ ಫ್ರೆಂಡ್ಸ್, ಬಾಯ್ ಮಾಡಿ.